ಸೊ ನಾವು ಮಕ್ಕಳ ಬಗ್ಗೆ ಮಾತಾಡಿದ್ವಿ ಮತ್ತು ಅಡಲಸೆಂಟ್ ಬಗ್ಗೆ ಮಾತಾಡಿದ್ವಿ. ಅಡಲಸೆಂಟ್ ದಾಟಿದ ಮೇಲೆ ಒಂದು adulthood ಅಂತ ಬರುತ್ತೆ. ಸೊ ಈ ವಯಸ್ಸಲ್ಲಿ ನನಗನ್ಸುತ್ತೆ ನಾವು ಬಹಳಷ್ಟು ನೆಗ್ಲೆಕ್ಟ್ ಮಾಡೋ, ಹೆಲ್ತನ್ನು ನೆಗ್ಲೆಕ್ಟ್ ಮಾಡೋ ವಯಸ್ಸಂದ್ರೆ ಇದೆ.
ಹೌದು.
We start neglecting.
ಜಿಮ್ಗೆ ಹೋದಾಗ ಅವ್ರು ಹೇಳ್ತಾರೆ, ಟ್ರೈನಿ ಹೇಳ್ತಾರೆ, ನೋಡಪ್ಪ ಇವ್ರು ಹೇಳ್ತಾರೆ ಒಂದು 2 ವಾರದಲ್ಲಿ ನನ್ನ ಚೆನ್ನಾಗಿ ಫಿಟ್ ಮಾಡ್ತೀರಾ ಅಥವಾ ಒಂದು ತಿಂಗಳಲ್ಲಿ ಮಾಡ್ತೀರಾ ಅಂದರೆ why not, ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಏನು ಹೆವಿ workout ಶುರು ಆಗುತ್ತೆ. ಸೊ ಪ್ರೋಟೀನ್ ಡ್ರಿಂಕ್ಗಳಂತ ಕೊಡ್ತಾರೆ, ಸ್ಟೀರಾಯ್ಡ್ಸ್ಗಳು ಕೊಡ್ತಾರೆ. ಆಮೇಲೆ ಯಾವುದೇ ಫಿಸಿಕಲ್ ಆ್ಯಕ್ಟಿವಿಟಿ ಆಗಲಿ 1 ಅವರ್ ಮೇಲೆ ಮಾಡಬೇಡಿ. ಕುಸ್ತಿ ಅಂತ ವ್ಯಾಯಾಮ ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ. ಕಂಪನ್ಸೇಟ್ ನೀವು ಮಾಡೋಕ್ಕೆ ಆಗಲ್ಲ. ಕಾರಣ ಏನಂತಂದರೆ ಅನೋರೆಕ್ಸಿಯಾ ಅಂತ ಒಂದು ಕಾಯಿಲೆ. ಅದರಲ್ಲಿ ಏನು ಅಂದರೆ ಅವ್ರಿಗೆ ಏನು ತಿನ್ನಬೇಕಾದ್ರೂ ಅವ್ರಿಗೆ ಟೆನ್ಷನ್ ಆಗ್ತಿರುತ್ತೆ, ನಾನು ಇದು ತಿನ್ಬಿಟ್ರೆ ದಪ್ಪ ಆಗ್ಬಿಡ್ತೀನಿ,
ಫಿಸಿಕಲ್ ಆಕ್ಟಿವಿಟಿಯ ಮೊದಲನೇ ಬೆನಿಫಿಟ್ ಏನಂತಂದ್ರೆ ನೀವು ಆ್ಯಕ್ಚುಲಿ ನಿಮ್ಮ ಹೆಲ್ತ್ ಚೆನ್ನಾಗಾಗುತ್ತೆ. ಅದ್ರ ಬೈ ಪ್ರಾಡಕ್ಟ್ ಏನಂದ್ರೆ ನೀವು ನೋಡೋಕೆ ಚೆನ್ನಾಗಿ ಕಾಣಿಸ್ತೀರ.
ಚೆನ್ನಾಗಿ ಕಾಣ್ತಿರೋ ಕಾನ್ಫಿಡೆನ್ಸ್.
ಸೊ ನೋಡೋಕೆ ಚೆನ್ನಾಗಿ ಕಾಣೋದೇ ಮೊದಲನೇದಲ್ಲ.
ಹೌದು
ಮೊದಲನೇದು ಏನಂದ್ರೆ your health will improve.
ಹೌದು
So ನಾವು ಮಕ್ಕಳ ಬಗ್ಗೆ ಮಾತಾಡಿದ್ವಿ ಮತ್ತು ಅಡಲಸೆಂಟ್ ಬಗ್ಗೆ ಮಾತಾಡಿದ್ವಿ. ಅಡಲಸೆಂಟ್ ದಾಟಿದ ಮೇಲೆ ಒಂದು adulthood ಅಂತ ಬರುತ್ತೆ. 21 ದಾಟಿದ ಮೇಲೆ ಎಲ್ಲ ರೆಸ್ಪಾನ್ಸಿಬಿಲಿಟಿ ಬರುತ್ತೆ. ಮನೆಯಿಂದ ಹೊರಗಡೆ ಬಂದಿರ್ತೀವಿ ಯೂಶ್ವಲಿ. ಮನೇಲಿದ್ದರೂ ಕೂಡ ಅಪ್ಪ ಅಮ್ಮ ನೀ ಎಲ್ಲಿಗೆ ಹೋಗ್ತೀಯಾ, ಯಾವಾಗ ಬರ್ತೀಯಾ ಅಂತ ಕೇಳಕ್ಕೆ ಹೋಗಲ್ಲ. ಅವನೇನೋ ಕೆಲಸ ಮಾಡ್ತಾ ಇದ್ದಾನೆ ಅಂತ ಬಿಟ್ಬಿಡ್ತಾರೆ. ಆಮೇಲೆ ಸ್ವಲ್ಪ ವರ್ಷ ಆದಮೇಲೆ ಮದುವೆ ಆಗುತ್ತೆ. ಹೆಣ್ಮಕ್ಳಿದ್ರೆ ಒಂದು 24-25 ವರ್ಷಕ್ಕೆ ಅವರು ಗಂಡ ಮನೆ ಹೋಗ್ತಾರೆ, ಅವ್ರದ್ದು ಕೆಲಸನೋ ಅವ್ರ ಮಗುನೋ ಈ ಥರ ಆಗುತ್ತೆ. ಗಂಡು ಮಕ್ಕಳಾದರೆ ಜಾಬಲ್ಲಿ ಏನೋ ಸಮಸ್ಯೆ, ಜಾಬ್ ಹುಡುಕೋದು ಸಿಗಲ್ಲ ಅಥವಾ ಸರಿಯಾದ ಜಾಬ್ ಸಿಗಲ್ಲ, ಈ ಥರದ್ದಿರುತ್ತೆ. ಸೊ ಈ ವಯಸ್ಸಲ್ಲಿ ನನಗನ್ಸುತ್ತೆ ನಾವು ಭಾಳಷ್ಟು ನೆಗ್ಲೆಕ್ಟ್ ಮಾಡೋ, ಹೆಲ್ತನ್ನು ನೆಗ್ಲೆಕ್ಟ್ ಮಾಡೋ ವಯಸ್ಸಂದ್ರೆ ಇದೆ.
ಹೌದು
we start neglecting. ನಾವು ನೋಡಿ ಸೇಮ್ ಮೇಡಮ್, PUC ಆದಮೇಲೆ we stopped playing.
ಹೌದು.
ಅದು ಬೇರೆ ಥರದ್ದೇ ಒಂದು ಝೋನ್ಗೆ ಹೋಗಿ ಅಲ್ಲಿ ತನಕ ಕ್ರಿಕೆಟ್ ಪ್ರತಿದಿನ ಆಡ್ತಿದ್ದವರು ಅಲ್ಲಿಗೆಲ್ಲ ನಾನು ಅಷ್ಟೇ ಎಲ್ಲರೂ ಆಟ ಆಡೋದು ಬಿಟ್ಬಿಟ್ರು.
ಹ್ಞೂ ಹ್ಞೂ
ಅವ್ರವ್ರ ಲೈಫಲ್ಲಿ ಬ್ಯುಸಿ ಆದರು. ಸೊ ಇಲ್ಲಿ ನಮ್ಮ ಹೆಲ್ತನ್ನು, ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಹೇಗೆ?
ಸರ್, ಇವಾಗ ಅಡಲಸೆಂಟ್ ಅಂತಾಗ ನಾನು ಹೇಳಿದೆ ನಿಮಗೆ, ಒಂದು PUCವರೆಗೂ ನೀವು ಬರೀ ಓದ್ತಾನೆ ಇರ್ತೀರ. ಇತ್ತೀಚೆಗೆ ಮಕ್ಕಳು ಹೆಂಗೆ ಅಂತಂದರೆ ಆಟ ಆಡೋದಿಲ್ಲ, ಏಕೆಂದರೆ ಅವ್ರ ಗಮನ ಎಲ್ಲ ನೀಟು ಮತ್ತು JEE ಇದನ್ನು ನೀವು ಕ್ರ್ಯಾಕ್ ಮಾಡಲೇಬೇಕು, ನೀನು ಇಂಜಿನಿಯರ್ ಆಗಬೇಕು ಇಲ್ಲ ಡಾಕ್ಟರ್ ಆಗಬೇಕು, ಅದೊಂದು ಬಂದ್ಬಿಟ್ಟಿರುತ್ತೆ ತಲೆಯಲ್ಲಿ. ಇಲ್ಲ ಅಂದರೆ ನನ್ನಂಥ ನಿಷ್ಪ್ರಯೋಜಕ ಯಾರೂ ಇಲ್ಲ ಅಂತ ಅವರೇ ಅನ್ಕೊಂಬಿಟ್ಟಿರ್ತಾರೆ. ಸೊ ಅವ್ರು ಯಾವುದೇ physical activity second PU, first PU, second PU, 10ತಿಂದನೇ ಶುರು ಆಯಿತು ಬಿಡಿ, 10th 9ತಿಂದನೇ ಶುರು ಆಗುತ್ತೆ, ಈಗ 10th ಇರುತ್ತೆ. ಸೊ ಅಲ್ಲಿಗೆ ಚೆನ್ನಾಗಿ ಓದಬೇಕು, ಅಲ್ಲಿಂದ ಫಿಸಿಕಲ್ ಆ್ಯಕ್ಟಿವಿಟಿ ನಿಂತೋಯ್ತು ಎಲ್ಲದು. ಅವ್ರು ಏನು ಆಡ್ತಿದ್ರು, ಕ್ರಿಕೆಟು, ಹಾಕಿ, ಫುಟ್ಬಾಲು ಎಲ್ಲದೂ ಅಲ್ಲಿಗೆ ಸ್ಟಾಪ್. ಅದು ಅದನ್ನೆಲ್ಲ ಮೂಟೆ ಕಟ್ಟಿ ಮೇಲೆ ತಂದೆ ತಾಯಿನೇ ಎಸ್ದು ಬಿಡ್ತಾರೆ, ಏ ಇದ್ರೆ ನೀನು ಆಡ್ತೀಯ ಕಣಪ್ಪ, ನೀನು ಹಾಳಾಗ್ಬಿಡ್ತೀಯ ನೀನು ಅಂತ ಹೇಳಿ ಅವರೇನೆ ಮಾಡ್ತಾರೆ. ಸೊ ಸೆಕೆಂಡ್ PU ಆದಮೇಲೆ ಯಾವುದೋ ಒಂದು ಇಂಜಿನಿಯರಿಂಗ್ ಕಾಲೇಜೋ ಮೆಡಿಕಲ್ ಕಾಲೇಜ್ಗೆ ಹೋಗಿ ಸೇರ್ತಾರೆ. ಸೊ ನೋಡ್ಕೊಂತಾರೆ, ಅವ್ರಿಗೆ ಗೊತ್ತಾಗುತ್ತೆ I am unfit, ನಂದು physical health ಚೆನ್ನಾಗಿಲ್ಲ ಅಂತ.
ಇದ್ದಕ್ಕಿದ್ದಂಗೆ ಕಾನ್ಷಿಯಸ್ಸು ಶುರು ಆಗ್ಬಿಡುತ್ತೆ. ಇದೆಲ್ಲ ಹೆಂಗೆ ಅಂತಂದರೆ, ಒಂದೇ ದಿನಕ್ಕೆ ನಿಮಗೆ ದಪ್ಪ ಆಗೋದು, ಸಣ್ಣ ಆಗೋದು, ಆರೋಗ್ಯ ಸಿಕ್ಕೋದು ಇದು ಆಗಲ್ಲ ಇದು. ಅದಕ್ಕೋಸ್ಕರ ನಾನು ಹೇಳೋದು, ಯಾವುದೋ ಪ್ರಾಡಕ್ಟ್ ತಗೊಂಡು ನಾಳೆ ದಿನ ಸಣ್ಣ ಆಗ್ಬಿಡ್ತೀನಿ, ಒಂದು ವಾರದಲ್ಲಿ ಸಣ್ಣ ಆಗ್ತೀನಿ, ಒಂದು ವಾರದಲ್ಲಿ ದಪ್ಪ ಆಗ್ತೀನಿ, ಇದು ಆಗಲ್ಲ, ಆಗಬಾರ್ದು. ಇದು ನಮ್ದು ಏನೇ ಆಗಬೇಕು ಅಂದರೆ ವೆರಿ ಗ್ರ್ಯಾಜುಯಲ್ ಪ್ರಾಸೆಸ್. ನೀವು 2 ವರ್ಷ ತಗೊಳ್ಳಿ, 3 ವರ್ಷ ತಗೊಳ್ಳಿ, ನೀವು ಆ ಫಿಟ್ನೆಸ್ ತಗೊಳ್ಳೋಕ್ಕೆ, ಮಸಲ್ ಡೆವಲಪ್ ಮಾಡ್ಕೊಳ್ಳೋಕ್ಕೆ ನಿಧಾನಕ್ಕೆ ಮಾಡಿ, ಟೈಮ್ ಏನೂ ಇಲ್ಲ, ಅಂದರೆ ಅರ್ಜೆನ್ಸಿ ಏನೂ ಇಲ್ಲ. ಬಟ್ ಸಡನ್ನಾಗಿ ನಮ್ಮ ಪಾತ್ವೆ ಒಳಗಡೆ ಇರುತ್ತಲ್ಲ ನಮ್ಮದು ಫಿಸಿಯಾಲಜಿ, ಅದನ್ನು ಹಾಳು ಮಾಡೋದು ಅಧಿಕಾರ ನಮಗಿಲ್ಲ. ಏನಾಗುತ್ತೆ ಅಂದರೆ, ನಾವು ವೇರಿಯೇಷನ್ ಮಾಡಿದಾಗ ನಮ್ಮ ಇಮ್ಯುನಾಲಜಿ ಪಾತ್ವೆ ಇರುತ್ತಲ್ಲ, ಅದು ಚೇಂಜ್ ಆಗುತ್ತೆ, ನಮ್ಮ ಹಾರ್ಮೋನ್ ಎಂಡೋಕ್ರೈನ್ ಪಾತ್ವೆ ಚೇಂಜ್ ಆಗುತ್ತೆ. ಓವರ್ ಆಲು ನಮ್ಮದು ಫಿಸಿಯಾಲಜಿ ಏನಿರುತ್ತೆ ಕಂಪ್ಲೀಟು ನಾವು ಮ್ಯಾನಿಪುಲೇಟ್ ಮಾಡಿಬಿಡ್ತೀವಿ. ಮುಂದೊಂದು ದಿನ ನಮಗೆ ಗೊತ್ತಾಗದೇ ಇದ್ದಂಗೆ ನಾನಾ ರೀತಿಯ ತೊಂದರೆಗಳಿಗೆ ತುತ್ತಾಗ್ತೀವಿ. ಸೊ ಇವಾಗ ಅವರು ಯಾವುದೋ ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜು ಸೇರಿದ್ರು, ವೀಕ್ ಆಗಿದ್ದಾನೆ, ಫಿಸಿಕಲ್ ಏನು ಸುಸ್ತಾಗುತ್ತೆ, ಒಂದು ಎತ್ತಕ್ಕಾಗಲ್ಲ, ಮಾಡೋಕ್ಕಾಗಲ್ಲ, ಗೊತ್ತಾಗುತ್ತೆ. ಫಿಸಿಕಲ್ ಆ್ಯಕ್ಟಿವಿಟಿ ಸ್ಟೆಪ್ಸ್ ಹತ್ತಕ್ಕಾಗೋದಿಲ್ಲ, ಸುಸ್ತಾದಂಗೆ ಆಗ್ತಿರುತ್ತೆ. ಸೊ ನಾನೀಗ ಗೊತ್ತಾಗುತ್ತೆ, ಓ ನಾನು ಫಿಟ್ ಆಗಬೇಕು. ಇಮ್ಮಿಡಿಯೇಟಾಗಿ ಏನು ಮಾಡ್ತಾರೆ, ಇಮ್ಮಿಡಿಯೇಟಾಗಿ ಅವರು ಚೆನ್ನಾಗಿ ಆಗ್ಬಿಡ್ಬೇಕು. ಸೊ ಏನು ಮಾಡ್ತಾರೆ, gym ಗೆ ಹೋಗ್ತಾರೆ.
ಹೌದು.
gym ಗೆ ಹೋದಾಗ ಅವ್ರು ಹೇಳ್ತಾರೆ, ಟ್ರೈನಿ ಹೇಳ್ತಾರೆ, ನೋಡಪ್ಪ ಇವ್ರು ಹೇಳ್ತಾರೆ ಒಂದು 2 ವಾರದಲ್ಲಿ ನನ್ನ ಚೆನ್ನಾಗಿ ಫಿಟ್ ಮಾಡ್ತೀರಾ ಅಥವಾ ಒಂದು ತಿಂಗಳಲ್ಲಿ ಮಾಡ್ತೀರಾ ಅಂದರೆ why not, ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಸೊ ಏನು ಹೆವಿ workout ಶುರು ಆಗುತ್ತೆ. workout ಶುರು ಆದಂಗೆ ಮಸಲ್ ಟೇರ್ಗಳು ಅದು ಇದು ಒಳಗಡೆ ಸ್ಟ್ರೈನ್ ಮಾಡೋಕ್ಕಾಗಲ್ಲ ನಾವು ಬಾಡಿನ, ಆ ಥರ ಮಾಡ್ತಾರೆ. ಸೊ ಪ್ರೋಟೀನ್ ಡ್ರಿಂಕ್ಗಳು ಅಂತ ಕೊಡ್ತಾರೆ, ಸ್ಟೀರಾಯ್ಡ್ಸ್ಗಳು ಕೊಡ್ತಾರೆ. ಆಮೇಲೆ ಯಾವುದೇ ಫಿಸಿಕಲ್ ಆ್ಯಕ್ಟಿವಿಟಿ ಆಗಲಿ 1 ಅವರ್ ಮೇಲೆ ಮಾಡಬೇಡಿ. ನೀವೇನಾದ್ರು ಸ್ಪೋರ್ಟ್ಸ್ ಪರ್ಸನ್ ಆದರೆ ನಿಮ್ಮದೇ ಡಯಟ್ ಬೇರೆ ಇರುತ್ತೆ, ಎಲ್ಲ ಬೇರೆ ಇರುತ್ತೆ. ಸೊ ನೀವು ಒಂದು 2 ಅವರ್ಸು 3 ಅವರ್ಸು ಹಂಗೆ ಅದು ಗ್ಯಾಪ್ ಎಲ್ಲ ಕೊಟ್ಕೊಂಡು ಅವ್ರಿಗಿರುತ್ತೆ, ಅವ್ರಿಗೆ ಗೊತ್ತಿರುತ್ತೆ ಯಾವ ಥರ ನಾನು ಮಾಡ್ಕೋಬೇಕು ಅಂತ. ಸ್ಪೋರ್ಟ್ಸ್ ಪರ್ಸನ್ ಬಿಟ್ಟು ಆರ್ಡಿನರಿ ಜನಸಾಮಾನ್ಯರಿಗಾದರೆ 1 ಅವರ್ ಮೇಲೆ ಯಾವುದು ಮಾಡಬೇಡಿ. ಯಾವುದೇ ಸ್ಪೋರ್ಟ್ಸ್ ಆಗಲಿ, ವಾಕ್ ಆಗಲಿ, ನೀವು gym ಆಗಲಿ, ಸ್ವಿಮ್ಮಿಂಗ್ ಆಗಲಿ, ಮ್ಯಾಕ್ಸಿಮಮ್ಮು 1.5 ಅವರ್ಸ್ಗೆ ವೈಂಡ್ ಅಪ್ ಮಾಡಿ, ರೆಸ್ಟ್ ಮಾಡಿ. ಇಲ್ಲಿ ಏನಾಗ್ತಾ ಇದೆ, 6 ಅವರ್ಸು 7 ಅವರ್ಸು ಕಂಟಿನ್ಯೂಸ್ಸು. ಏಕೆಂದರೆ ಇವ್ರಿಗೆ ಗೊತ್ತಾಯ್ತು ಬಾಡಿ ನಂದು ಫಿಸಿಕಲ್ ಆಗಿ ಫಿಟ್ ಇಲ್ಲ ನಾನು ಅಂತ. ತಕ್ಷಣ ಆಗಬೇಕಲ್ಲ, ನಮಗೆ ಕಾಯ ವ್ಯವಧಾನನೇ ಇಲ್ಲ, ರೆಡಿ ಎಲ್ಲ ಆಗಬೇಕು, ಇನ್ಸ್ಟ್ಯಾಂಟ್ ಬೇಕಲ್ವಾ. ಸೊ ಪ್ರೋಟೀನ್ ಡ್ರಿಂಕ್ ಅಂತ ತಗೊಂತೀವಿ, ಅದರಲ್ಲಿ ಏನೇನಿರುತ್ತೆ ಯಾರಿಗೂ ಗೊತ್ತು, ಸ್ಟೀರಾಯ್ಡ್ಸ್ಗಳಿರ್ಬೋದು. ಸೊ ಇದೇನಾಗುತ್ತೆ, ಇದೊಂದು ಪ್ರಾಬ್ಲಮ್. ಆಮೇಲೆ ಹುಡುಗಿರಿಗೂ ಅಷ್ಟೇ.
ಪ್ರೋಟೀನ್ ಡ್ರಿಂಕ್ ಬಗ್ಗೆ ನಾನು ಸುಮಾರು ಲಾಸ್ಟ್ ಟೈಮ್ ಬಿಗ್ ಬಾಸಲ್ಲಿದ್ದಾಗ ಎಲ್ಲ ಫಿಸಿಕಲಿ ಫಿಟ್ ಆಗಿರುವಂಥ ನಮ್ಮ ವಿನಯ್ ಇರ್ಬೋದು, ಅಥವಾ ಮೈಕೆಲ್ ಇರ್ಬೋದು, ಅಥವಾ ಮಹೇಶ್, ಕಾರ್ತಿಕ್ ಇರ್ಬೋದು, ಎಲ್ಲರೂ ಕೂಡ ತುಂಬ ಚೆನ್ನಾಗಿ workout ಮಾಡ್ತಿದ್ರು. ಆಮೇಲೆ ಪ್ರೋಟೀನ್ ಶೇಕ್ ಕೂಡ ಕುಡಿತಿದ್ರು. ನಾನು ಕೇಳ್ತಿದ್ದೆ ಅವ್ರಿಗೆ ಯಾಕೆ ಅಂತಂದಾಗ ಅವ್ರು ಹೇಳಿದ್ರು ನನಗೆ ಅದಕ್ಕೆಂದ್ರೆ ಅದರಿಂದ ಸೈಂಟಿಫಿಕ್ ರೀಸನ್ಸ್ ಏನು ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಹಾಗೆ ಕೆಲವೊಂದು ಗೈಡೆಡ್ ಅಂದರೆ ಕರೆಕ್ಟ್ ಆಗಿರೋ ಗೈಡೆನ್ಸ್ ನಿಮ್ಗೆ ಸಿಕ್ಕು ನೀವು ಅದನ್ನು ತೊಗೊಂಡ್ರೆ ನಿಮ್ಗೆ ಅದು ಕರೆಕ್ಟ್ ಆಗಿರುತ್ತೆ.
ಹೌದು ಹೌದು ಹ್ಮ್
ಅಂದರೆ ಅದು ಯಾವ ಪ್ರಮಾಣದಲ್ಲಿ ತೊಗೋಬೇಕು, ಅನ್ನೋದು ತುಂಬ ಮುಖ್ಯ. ಸೊ ನಾನು ಅದನ್ನು ಆ್ಯಡ್ ಮಾಡೋಕ್ಕೆ ಇದು ಮಾಡಿದೆ. ಮೇಡಮ್ ಹೇಳಿದ ಹಾಗೆ ಅದು ನಿಮಗೆ ನೀವು ಅದನ್ನು ಅತಿಯಾಗಿ ಮಾಡಿದ್ರೆ ಅಥವಾ ನೀವು ಅದನ್ನು ಅಡ್ಡದಾರಿಲಿ ಹೋದರೆ ಸ್ಟಿರಾಯ್ಡ್ಸು ಆ ಥರದ್ದು ಬರ್ಬೋದು. ಬಟ್ ಯಾವುದೇ ಕಾರಣಕ್ಕೂ ಆ ದಾರಿಲಿ ಹೋಗಬೇಡಿ ಅಂತ.
ಸರ್, ನಿಮಗೆ ಇನ್ನೊಂದು ಹೇಳಬೇಕು, ಇದು gym ಅಂತ ಎಲ್ಲ ಬಂದಿರೋದು ಇತ್ತೀಚೆಗೆ. ಮೊದಲು ನಮಗೆ ಗೊತ್ತಿರೋ ಹಾಗೆ ಈ ಗರಡಿ ಮನೆ ಅಂತ ಇತ್ತು ಎಲ್ಲ ಕಡೆನೂ.
ಹೌದು ಹೌದು
ಮೈಸೂರಲ್ಲಂತೂ ಪೈಲ್ವಾನ್ರುಗಳಿದ್ರು, ಒಂದೊಂದು ಏರಿಯಾದಲ್ಲೂ ಒಬ್ಬೊಬ್ರು ಪೈಲ್ವಾನು.
ಹೌದು
ನಾನೇ ನೋಡಿದ್ದೀನಿ, ನಮ್ಮ ಸೋದರ ಮಾವನು ಒಬ್ಬ ಪೈಲ್ವಾನ್ ಅವರು. ಗರಡಿ ಮನೆಯಲ್ಲಿ ಅವ್ರು ಯಾವ ಥರ ಅಂತಂದರೆ, ಎಂಥ ಬ್ಯೂಟಿಫುಲ್ ವ್ಯಾಯಾಮ ಅಂದರೆ, ಕುಸ್ತಿ ಅಂತ ವ್ಯಾಯಾಮ ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ. ಕಂಪನ್ಸೇಟ್ ನೀವು ಮಾಡೋಕ್ಕೆ ಆಗಲ್ಲ. ಕಾರಣ ಏನಂತಂದರೆ, ಅದರಲ್ಲಿ ಅವರು ಫಿಸಿಕಲ್ ಆಗಿ ಅವರು ಫಿಟ್ನೆಸ್ ಇರುತ್ತೆ, ಅದ್ರ ಜೊತೆ ಬ್ರೀದಿಂಗ್ ಕೆಪಾಸಿಟಿ ಇರುತ್ತೆ ಅವ್ರಿಗೆ.
ಕರೆಕ್ಟ್.
ಒಂದೊಂದು ಪಟ್ಟು ಹಾಕಿದಾಗ ನೀವು ಅದನ್ನ ಬಿಡಿಸ್ಕೋಬೇಕು ಅಂದರೆ ನಿಮ್ಮ ಲಂಗ್ ಕೆಪಾಸಿಟಿ ಚೆನ್ನಾಗಿಲ್ಲ ಅಂದರೆ ನೀವು ಬಿಡಿಸ್ಕೊಳಕ್ಕಾಗಲ್ಲ ಅದನ್ನು.
ಕರೆಕ್ಟ್.
ಹಾಗಾಗಿ ಮತ್ತೆ ಅವ್ರು ಎಲ್ಲಿ ಮಣ್ಣಲ್ಲಿ ಇರ್ತಾರೆ. ಮಣ್ಣು ಅಂದರೆ ಅವರು ಸನ್ ಬಾತ್ ಆಗುತ್ತೆ. ಅದು ನ್ಯಾಚುರೋಪತಿಲಿ ನಾವು ಏನೇನು ಹೇಳ್ತೀವಿ ಇಂಥದ್ದೆಲ್ಲ. ಆಮೇಲೆ ಅವ್ರಿಗೂ ಮಸಲ್ ಹೆಂಗಿರೋದು, ಪೈಲ್ವಾನ್ರುಗಳು ಅಂತಂದರೆ ನೀವೇ ನೋಡಿದ್ದೀರಾ, ಈಗ gym ಬಾಡಿಗಳು ಏನೂ ಅಲ್ಲ.
ಹೌದು.
gym ಬಾಡಿ ಏನು ಅಂದರೆ ಸೂಡೋ ಅಂತ ನಾನು ಹೇಳ್ಬೋದು. ಅವ್ರಿಗೆ ಈ ಪೈಲ್ವಾನ್ರುಗಳು 100 ಮೂಟೆ ಇರೋ ಅಂಥದ್ದನ್ನ 100 kg ಮೂಟೆನ ಎತ್ತಿಡೋರು ಅವರು, ಆ ಥರದ್ದು. ಬಟ್ ಇವ್ರುಗಳಿಗಾಗುತ್ತಾ? ಇವ್ರು ಅಲ್ಲಿ ವೆಯ್ಟ್ ಲಿಫ್ಟ್ ಮಾಡ್ತಾರೆ, ಏಕೆಂದರೆ ಅದು AC room, music ಎಲ್ಲ ಸಫಿಸ್ಟಿಕೇಟೆಡು ಮಾಡ್ತಾರೆ. ಅದೇ ಈಚೆ ಬಂದು ಬಿಸಿಲಲ್ಲಿ ಮಣ್ಣಲ್ಲಿ ಈ ಥರದ್ದೆಲ್ಲ ವ್ಯಾಯಾಮ ಮಾಡೋಕ್ಕಾಗಲ್ಲ. ಈ ಪ್ರೋಟೀನ್ ಡ್ರಿಂಕ್ ಬಗ್ಗೆ ನೀವು ಹೇಳಿದ್ರಲ್ಲ, ಅದಕ್ಕೆ ನಾನು ಎಲಾಬ್ರೇಟ್ ಮಾಡ್ತಾ ಇದ್ದೀನಿ.
ಓಕೆ.
ಅವಾಗ ಅವ್ರಿಗೆ ಪ್ರೋಟೀನ್ ಡ್ರಿಂಕ್, ಪ್ರೋಟೀನ್ ಕೊಡೋರು. ಯಾವ ರೀತಿ ಕೊಡೋರು ಪ್ರೋಟೀನು? ಬಾದಾಮಿ ಹಾಲು, ಬಾದಾಮಿ, ಗಸಗಸೆ, ಆಮೇಲೆ ಕೆಂಪು ಕಲ್ ಸಕ್ಕರೆ ಎಲ್ಲ ಹಾಕಿ ಅರೆದು ಕೊಬ್ಬರಿ ಹಾಕಿ ಅದು ಬಾದಾಮಿ ಹಾಲು, ಮೆಂತ್ಯದ ಹಿಟ್ಟು ಅಂತ ಕೊಡೋರು, ಆಮೇಲೆ ಮೊಟ್ಟೆ ಕೊಡೋರು. ಇದು ನಿಜವಾದ ಪ್ರೋಟೀನ್, ಇದು ನಿಜವಾದ ಪ್ರೋಟೀನ್. ನೀವು ಇದರಿಂದ ನಿಮಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ನೀವು ಪ್ರೋಟೀನೇ ಬೇಕಾ, ಪ್ರೋಟೀನ್ ಬೇಕಾದಷ್ಟಿದೆ, ಕಾಳುಗಳಿದೆ, ಮೊಳಕೆ ಕಾಳಿದೆ, ಪನ್ನೀರ್ ಬೇಕಾದಷ್ಟಿದೆ. ನೀವು ಪ್ರೋಟೀನ್ ಡ್ರಿಂಕ್ ಅಂತ ಯಾಕೆ ಅದನ್ನು ಪೌಡ್ರನ್ನ ಯಾಕೋ ಒಂದು ಸ್ಪೂನಲ್ಲಿ ಹಾಕಿ ಅದನ್ನ ಅದ್ರಲ್ಲಿ ಏನಿದೆ ಅಂತ ನಮ್ಗೇನು ಗೊತ್ತಿದೆ, ಅಥೆಂಟಿಸಿಟಿ ಏನು ಆಗ್ಬೋದು, ಇಲ್ಲ ಅಂತ ನಾನೇನು ಹೇಳ್ತಾ ಇಲ್ಲ, ಅಥವಾ ಎಲ್ಲದೂ ಅದು ಕೆಟ್ಟದು ಅಂತಲೂ ನಾನು ಹೇಳ್ತಿಲ್ಲ. ಬಟ್ ಯಾವುದೇ ಆಗಲಿ, ನನ್ನ ಯಾವುದೋ ಒಂದು ಎಕ್ಸ್ಪರಿಮೆಂಟ್ಗೆ ನಾನು ಪ್ರಾಣಿ ಆಗಬಾರ್ದು, ನಾನು ಗಿನಿಪಿಗ ನನ್ನ ದೇಹ ಆಗಬಾರ್ದು.
Yes ma'am.
ನೀವು ಬೇಕಾದ್ರೆ ಅದನ್ನು ಪ್ರಾಣಿ ಮೇಲೆ ಪ್ರಯೋಗ ಮಾಡಿ ರಿಸಲ್ಟ್ ನೋಡಿ, ಆದರೆ ನನ್ನ ದೇಹನೇ ನಾನು ಯಾಕೆ ಪ್ರಯೋಗಶಾಲೆಯಲ್ಲಿ ಇಟ್ಕೊಂಡು ನನ್ನ ಮೇಲೆ ಎಕ್ಸ್ಪರಿಮೆಂಟ್ ಮಾಡ್ಕೋಬೇಕು?
Exact.
So ನಿಮ್ಮ ತಲತಲಾಂತರದಿಂದ ಬಂದಿರೋ ಅಂಥ ಮೆಂತ್ಯದಿಟ್ಟಾಗಿರಬಹುದು ಅಥವಾ ಈ ಬಾದಾಮಿ ಹಾಲು, ಅವ್ರದ್ದು ಎಷ್ಟು ಬ್ಯೂಟಿಫುಲ್ಲಾಗಿ ಭಾಳ ಒಂದು ರೆಸಿಪಿಗಳಿದೆ, ನೀವು ನೋಡಿ ಅವ್ರದ್ದು. ಈ ಪೈಲ್ವಾನ್ರುಗಳಿಗೆ ಕೊಡೋ ಅಂಥದ್ದು ಹಾಲು, ಮೊಟ್ಟೆ, ತುಪ್ಪ ಬೇರೆ ಬೇರೆ ಥರದ್ದೆಲ್ಲ ಮಾಡ್ತಾರೆ, ಕೊಬ್ಬರಿನ ತುಪ್ಪದಲ್ಲಿ ಹಾಕ್ಕೊಡ್ತಾರೆ, ಇವೆಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಥರದ್ದು ಯಾಕೆ ಮಾಡಬಾರ್ದು ನಾವು ಇಂಡಿಜಿನಿಯಸ್? ಅದೇ ನೀವು ಕೇಳಿದ್ರಿ ಅಂತ ಹೇಳಿದೆ. ಸೊ ಇದು ನಮ್ಮ ಫಿಸಿಕಲ್ ಫಿಟ್ನೆಸ್ಗೆ ಒಂದು ಸಹಾಯ ಆಗುತ್ತೆ. ಇದ್ರ ಜೊತೆಗೆ ಇದು ಹುಡುಗರದು ತೊಂದರೆ, ಇದು ಪ್ರಾಬ್ಲಮ್ ಆಯಿತು, ಇದು ಅಂದರೆ physical health. ಇನ್ನು ಹುಡುಗಿರಿಗೆ ಏನಾಗ್ಬಿಟ್ಟಿರುತ್ತೆ, ದಪ್ಪ ಆಗ್ಬಿಟ್ಟಿರ್ತಾರೆ ಅವ್ರು.
ಈ ಅಡಲಸೆಂಟ್ ಇದರಲ್ಲಿ ಬರೀ ಓದು, ಇದು ಮಾಡು, ಮತ್ತು ಅವ್ರದ್ದು ಈ ಮೆನಿಸ್ಟ್ರಲ್ ಎಲ್ಲ ಶುರು ಆಗಿರುತ್ತೆ, ಹಾರ್ಮೋನ್ ವೇರಿಯೇಷನು, ತುಂಬ ದಪ್ಪ ಆಗಿರ್ತಾರೆ. ಈಗೇನಂತಂದರೆ ಅವರಿಗೆ ಅವರು ಝೀರೋ ಫಿಗರ್ ಆಗಬೇಕು, ಸಣ್ಣ ಆಗಬೇಕು. ಅದು ಸೆಲೆಬ್ರಿಟಿಗಳು ಸಣ್ಣ ಇದ್ದಾರೆ. ಸಣ್ಣ ಈಗ ಏನಾಗಿದೆ ಅಂದರೆ ಸಣ್ಣ ಇರೋದೇ ಒಂದು ಇದು ಅನ್ನೋ ಥರ. ಬಟ್ ಆರೋಗ್ಯದ ದೃಷ್ಟಿಲಿ ನಿಮ್ಮ ವೆಯ್ಟ್ ನೀವು ಆರೋಗ್ಯವಾಗಿತ್ತು ಅಂದರೆ ಫೈನ್, ನೀವು ಸಣ್ಣ ಆಗಲೇಬೇಕು ಅಂತ ಏನಿಲ್ಲ. ನಿಮ್ಮ ದೇಹ ಅದನ್ನು ತಡ್ಕೊಂತ ಇದೆ. ನಿಮ್ಮ ಒಂದು ಒಬಿಸಿಟಿ ಅಂತಲ್ಲ, ಓವರ್ ವೆಯ್ಟು ಅಥವಾ ಒಂದು ವೆಯ್ಟ್ ಏನಿದೆ ಅದು ಸರಿ ಇದೆ ಅಂದರೆ ಫೈನ್. ಸಣ್ಣಕ್ಕಿದ್ದವರೆಲ್ಲ ಆರೋಗ್ಯವಂತರು ಅಂತಲೂ ಏನಲ್ಲ.
ಕರೆಕ್ಟ್. ಆಮೇಲೆ ಎಲ್ರದ್ದು ಬಾಡಿ ಸ್ಟ್ರಕ್ಚರ್ ಬೇರೆ ಬೇರೆ ಇರುತ್ತೆ.
ಖಂಡಿತ ಬೇರೆ ಇರುತ್ತೆ. ಹೆಣ್ಮಕ್ಳದ್ದು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಎರಡು ಥರದ ಕಾಯಿಲೆಗಳಿಗೆ ಅವರು ತುತ್ತಾಗ್ತಾರೆ. ಇದರಲ್ಲಿ ಅನರೆಕ್ಸಿಯಾ ಮತ್ತು ಬುಲಿಮಿಯಾ, ಬಿಂಜ್ ಈಟಿಂಗ್ ಅಂತ. ಇಲ್ಲಿ ಇದನ್ನ ನಾವು ಈಟಿಂಗ್ ಡಿಸಾರ್ಡರ್ ಅಂತಲೂ ಕರಿತೀವಿ. ಈ physical health ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಕೆಲವ್ರು ಏನು ಮಾಡ್ತಾರೆ, ಓವರ್ ಎಕ್ಸಸೈಸ್ ಮಾಡೋದು. ಅಂದರೆ ದಪ್ಪ ಆಗ್ಬಿಟ್ಟಿದ್ದೀನಿ ನಾನು, ಸಣ್ಣ ಆದರೆ ನಾನು ಫಿಸಿಕಲ್ ಫಿಟ್ ಅಂತ ಅವ್ರು ಅನ್ಕೊಂತಾರೆ. ಸೊ ಅವ್ರೇನು ಮಾಡ್ತಾರೆ ಅಂದರೆ ಊಟ ಬಿಟ್ಬಿಡೋದು, ಬೆಳಗ್ಗೆ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿಬಿಡೋದು, ಹಾಗೆ ಬರೋದು. ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿದ್ರೆ ನಿಮಗೆ ನಿಮ್ಮ ನ್ಯೂರಾನ್ಸ್ ಡ್ಯಾಮೇಜ್ ಆಗುತ್ತೆ. ನಮ್ಮ ಮೆದುಳಿಗೆ ಬೇಕಾಗಿರೋದು ಗ್ಲೂಕೋಸು. ನೀವು ಗ್ಲೂಕೋಸು ಕಂಟಿನ್ಯೂಸ್ ಅದಕ್ಕೆ ಸಪ್ಲೈನೇ ಇಲ್ಲ, ರಾತ್ರಿಯಿಂದ ಇರೋದಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿದ್ರೆ ನಿಮ್ಮ ಮೆದುಳು ಓಡೋದೇ ಇಲ್ಲ. ನೀವೇನಂದರೆ ಕಾಲೇಜಲ್ಲಿ ಕೂತಿದ್ರು ನಿಮ್ಗೇನು ಅರ್ಥ ಆಗ್ತಾ ಇರೋದಿಲ್ಲ. ಹಾಗಾಗಿ ಅನೋರೆಕ್ಸಿಯಾ ಅಂತ ಒಂದು ಕಾಯಿಲೆ. ಅದರಲ್ಲಿ ಏನು ಅಂದರೆ ಅವ್ರಿಗೆ ಏನು ತಿನ್ನಬೇಕಾದ್ರೂ ಅವ್ರಿಗೆ ಟೆನ್ಷನ್ ಆಗ್ತಿರುತ್ತೆ, ನಾನು ಇದು ತಿನ್ಬಿಟ್ರೆ ದಪ್ಪ ಆಗ್ಬಿಡ್ತೀನಿ. ಅದೊಂದು ಸೈಕಾಲಜಿಕಲ್ ಅದು ಡಿಸಾರ್ಡರ್. ಅದು ಜಾಸ್ತಿ ಆಗ್ತಾ ಆಗ್ತಾ ಟ್ರೀಟ್ ಮಾಡಲಿಲ್ಲ ಇನಿಷಿಯಲ್ ಸ್ಟೇಜಲ್ಲಿ ಅಂತಂದರೆ ಅದು ಮನೋ ರೋಗ ಆಗಿ ಅದು ಪರಿವರ್ತನೆ ಹೊಂದುತ್ತೆ. ಆಮೇಲೆ ಏನಾಗುತ್ತೆ ಅಂದರೆ ಅವ್ರು ಸರಿಯಾಗೇ ಇರ್ತಾರೆ, ನೋಡಿದಾಗ ಅವ್ರು ಸರಿ ಇದ್ದಾರೆ. ಬಟ್ ಅವ್ರು ಹೇಳ್ತಾರೆ, ಎಲ್ಲರ ಹತ್ರ ಕೇಳೋದು, ಅಯ್ಯೋ ನಾನು ದಪ್ಪ ಆಗ್ಬಿಟ್ಟಿದ್ದೀನಲ್ವಾ, ನಾನು ದಪ್ಪ ಆಗಿದ್ದೀನಿ ಅಯ್ಯೋ ಆ ಥರ. ಆಮೇಲೆ ಕನ್ನಡಿ ಮುಂದೆ ನಿಂತಾಗ ಅವ್ರಿಗೆ ದಪ್ಪ ಥರ ಕಾಣ್ತಾರೆ ಅವರು. ಅಂದರೆ ಅದೊಂದು ಹ್ಯಾಲುಸಿನೇಷನ್ ಶುರು ಆಗ್ಬಿಡುತ್ತೆ. ಅದಕ್ಕೋಸ್ಕರ ಕೆಲವು ಹುಡುಗಿರು ಏನು ಮಾಡ್ತಾರೆ ಅಂದರೆ ಇದು ತಿನ್ನೋದನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಐಸ್ ಕ್ರೀಮು, ಚಾಕ್ಲೇಟು ಅಥವಾ ಜಂಕ್ ಆಹಾರ ತಿನ್ನೋದು, ವಾಮಿಟ್ ಮಾಡ್ತಾರೆ.
ಓ.
ವಾಮಿಟ್ ಫೋರ್ಸ್ಫುಲ್ಲಿ ವಾಮಿಟ್ ಮಾಡ್ತಾರೆ. ಆಮೇಲೆ ತಿನ್ಬಿಡೋದು ಚೆನ್ನಾಗಿ, ಆಮೇಲೆ ಹೋಗಿ ವಾಮಿಟ್ ಮಾಡೋದು. ಆಮೇಲೆ ಡೈಯುರೆಟಿಕ್ಸ್ ತಗೊಂಬಿಡೋದು, ಆಮೇಲೆ ಲೂಸ್ ಮೋಷನ್ ಅದಕ್ಕೆ ಅದು ರಿಲೇಟೆಡ್ ಮಾತ್ರೆಗಳೆಲ್ಲ ತಗೊಂಡು, ಅಂದರೆ ತಿಂದಿದ್ದು ಹೊರ್ಟೋಗ್ಬಿಡ್ಬೇಕು. ತಿನ್ನೋದನ್ನ ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ. ಇದು ಜೆನೆಟಿಕ್ ಡಿಸಾರ್ಡರ್ ಇದು. ಇದನ್ನು ಈಟಿಂಗ್ ಡಿಸಾರ್ಡರ್ ಅಂತ ಕರಿತೀವಿ, ಅನೋರೆಕ್ಸಿಯಾ ಅಂತ. ಅವರು ನೀವು ಬೇಕಾದರೆ ಕೆಲವೊಂದು ಸೆಲೆಬ್ರಿಟಿಗಳನ್ನ ನೋಡಿ, ಅವ್ರು ಈ ಒಂದು ಕಾಯಿಲೆಗೆ ತುತ್ತಾಗಿ ಹೆಂಗೆ ಅಂತಂದರೆ ಟೋಟಲ್ ಸ್ಕೆಲಿಟನ್ ಆಗಿಬಿಡ್ತಾರೆ ಕೊನೆಗೆ.
ಹೌದು ಹೌದು ಹೌದು.
ಬಟ್ ಅವ್ರಿಗೆ ಅವ್ರ ಸ್ಕೆಲಿಟನ್ ಅಂತ ಅನ್ಸಲ್ಲ ಅವ್ರಿಗೆ, ಅವ್ರು ತುಂಬ ದಪ್ಪ ಇದೀವಿ ಅನ್ನೋ ಥರ ಅವ್ರಿಗೆ ಫೀಲಿಂಗ್ ಇರುತ್ತೆ. ನಾನು ಮೈಸೂರು ಯೂನಿವರ್ಸಿಟಿಲೇ ನಮ್ಮದೊಂದು ಪ್ರಾಜೆಕ್ಟ್ ಕೊಟ್ಬಿಟ್ಟು ಸುಮ್ಮನೆ ನೋಡೋಣ ಯಾರಿಗಾರು ಕಾಯಿಲೆ ಇದೆಯಾ ಇದು ಅಂತ ಹೇಳ್ಬಿಟ್ಟು ಒಂದು ಸರ್ವೆ ಮಾಡಿಸಿದ್ದೆ. ಸುಮಾರು ಕೇಸ್ಗಳು ಸಿಕ್ತದ್ರಲ್ಲಿ. ಅದು ಈಟ್ 20 ಅಂತ ಒಂದು ಕ್ವೆಶನೇರ್ ಇದೆ. ಆ ಕ್ವೆಶನೇರ್ ಕೊಟ್ಟಾಗ ಕ್ವೆಶನೇರ್ ಮುಖಾಂತರ ನಾವು ಫೈನಲಿ ಒಂದಷ್ಟು ಸೆಲೆಕ್ಟ್ ಮಾಡ್ಕೊಂತೀವಿ. ಇದು probably they are prone to have this kind of ಇಶ್ಯೂಸ್ ಅಂತ. ಅದನ್ನು ಕಲೆಕ್ಟ್ ಮಾಡಿ ಬೇರೆ ಬೇರೆ ಟೆಸ್ಟ್ ಮಾಡಿದಾಗ ಒಂದಷ್ಟು ಜನಕ್ಕೆ ಪ್ರಾಬ್ಲಮ್ ಇತ್ತದು. ಆಮೇಲೆ ನೀವು ಕೌನ್ಸಿಲಿಂಗ್ ಹೋಗಿ, ಸೈಕಿಯಾಟ್ರಿಸ್ಟ್ ಹತ್ರ ಹೋಗಿ ಅಂತ ಸಜೆಸ್ಟ್ ಮಾಡಿದ್ವು. ಅದೇ ಥರ ಅನೋರೆಕ್ಸಿಯಾ ಮತ್ತು ಬುಲಿಮಿಯಾ ಅಂತಲೂ ಅಷ್ಟೇ. ಆಮೇಲೆ ತುಂಬ ಸಣ್ಣ ಅಂತ ಅನ್ಸೋದು, ತುಂಬ ದಪ್ಪ ಅನ್ಸೋದು, ಬಿಂಜ್ ಈಟಿಂಗ್. ಬಿಂಜ್ ಈಟಿಂಗ್ ಅಂದರೆ ನಾನು ಹೇಳಿದೆ ಎಮೋಷ್ನಲ್ ಈಟಿಂಗ್ ಅಂತ, ಸುಮ್ಮನೆ ತಿಂತಾ ಇರೋದು. ಅವ್ರು ಸುಮ್ಮನೆ ಇರೋಕ್ಕಾಗೋದೇ ಇಲ್ಲ, ಅವ್ರಿಗೆ ಏನಾದ್ರು ಮಂಚಿಂಗ್ ಮಾಡ್ತಾನೇ ಇರಬೇಕು. ಸ್ಟ್ರೆಸ್ ಆದಾಗಲೂ ಮಂಚ್ ಮಾಡೋದು, ಅಥವಾ ಖುಷಿ ಆದಾಗಲೂ ಮಂಚ್ ಮಾಡೋದು, ಆ ಟೈಮ್ ಪಾಸ್ ಅಂತ ಸುಮ್ಮನೆ ಅಂದರೆ ಅವರು ಸುಮ್ಮನೆ ಇರಬಾರ್ದು ಅಂತ, ಅದು ಬಿಂಜ್ ಈಟಿಂಗ್ ಅಂತ.
ಟೈಮ್ ಪಾಸ್ ಮಾಡೋಕ್ಕೂ ಮಂಚ್ ಮಾಡೋದು.
ಯಾವ್ಯಾವುದೋ ಟೈಮಲ್ಲಿ ತಿನ್ನೋದು, ಜಂಕ್ ಆಹಾರ ತಿನ್ನೋದು, ಇಂಥದ್ದೆಲ್ಲ ಫಿಸಿಕಲ್ ಆ್ಯಕ್ಟಿವಿಟಿ ಯಾವಾಗ ಇರೋದಿಲ್ಲ. ಸಡನ್ನಾಗಿ ಸಣ್ಣ ಆಗಬೇಕು ಅಥವಾ ಸಡನ್ನಾಗಿ ದಪ್ಪ ಆಗಬೇಕು ಅನ್ನೋದಕ್ಕೆ ಈ ಥರ ಆಹಾರದಲ್ಲಿ ವ್ಯತ್ಯಾಸ ಮಾಡಿಕೊಂಡು ಆಹಾರದ ವ್ಯತ್ಯಾಸದ ಕಾಯಿಲೆಗಳಿಗೆ ಈ ಯೂತಲ್ಲಿ ತುತ್ತಾಗ್ತಾ ಬರ್ತಾರೆ. ಹಾಗಾಗಿ ಈ ಫಿಸಿಕಲ್ ಆ್ಯಕ್ಟಿವಿಟಿ ಯೂತಲ್ಲೂ ಬೇಕೇ ಬೇಕು.
ಓಕೆ.
ನೀವು ಹುಟ್ಟಿನಿಂದ ಸಾಯೋವರೆಗೂ ಫಿಸಿಕಲ್ ಆ್ಯಕ್ಟಿವ್ ಬೇಕು.
ಬೇಕು.
ಅದು ಯಾವ ಏಜೇ ಆಗ್ಬೋದು, ಯೂತಾರು ಆಗ್ಬೋದು, ಅಡಲಸೆಂಟರು ಆಗ್ಬೋದು, adulthood ಬೇಕಾಗುತ್ತೆ. ಈಗೇನಾಗುತ್ತೆ, ಇದೆಲ್ಲ ಆಗಿ ಮದುವೆ ಆಗ್ತಾರೆ.
ಹ್ಞೂ ಹ್ಞೂ
ಮದುವೆ ಆದಾಗ ಇತ್ತೀಚೆಗೆ ನಿಮಗೆ ಗೊತ್ತಿದ್ದು ಎಲ್ಲದು ಯಂತ್ರೋಪಕರಣಗಳು ಮತ್ತು ರಿಮೋಟು ಎಲ್ಲ, ಚಾನಲ್ ಚೇಂಜ್ ಮಾಡೋಕ್ಕೂ ರಿಮೋಟು, ಮನೆ ಕೆಲಸ ಏನು ನಾವು ಮೆಂಟಲಿ ನಮಗೆ ಸ್ಟ್ರೈನ್ ಆಗ್ತಾ ಇರ್ಬೋದು ಹೊರತು ಫಿಸಿಕಲಿ ನಮಗೆ ಸ್ಟ್ರೈನ್ ಇಲ್ಲ. ಫಿಸಿಕಲಿ ಸೆಡೆಂಟ್ರಿ ಲೈಫ್ ಸ್ಟೈಲ್ ಆಗಿದೆ ನಮ್ಮದು.
ಕರೆಕ್ಟ್
ಆಮೇಲೆ ಎಲ್ಲ ಕೂತ್ಕೊಂಡೆ ಕೆಲಸ ಮಾಡ್ತೀವಿ, ಎಲ್ಲ IT ಸೆಕ್ಟರಲ್ಲಿ ಇರ್ತಾರೆ, 8 ಗಂಟೆ ಕೂತೇ ಇರ್ತಾರೆ, ಎದ್ದು ಸಹ ಹೋಗಲ್ಲ, ಅಲ್ಲಿಗೆ ಕಾಫಿ ಬರುತ್ತೆ ಅವ್ರಿಗೆಲ್ಲದೂ ಮುಂದೆ ಟೇಬಲ್ ಮುಂದೆನೇ ಬರುತ್ತೆ, ಊಟನೂ ಟೇಬಲ್ ಮುಂದೆನೇ ಮಾಡ್ತಾರೆ.
ಕರೆಕ್ಟ್.
ನೀವು ಎದ್ದು ಎಲ್ಲೋ ಒಂಚೂರು ಹೋಗಿ ಬರ್ಬೋದು, ಅದು ಬಿಟ್ಟರೆ ನೀವು ಇನ್ನೇನು ಮಾಡ್ತೀರಾ? ಅದು ಹೊರಗಡೆ ಕೆಲಸ ಮಾಡೋರ್ದು. ಮನೇಲಿರೋ ಹೆಂಗಸ್ರುಗಳಿಗೂ ಕೆಲಸ ಕಮ್ಮಿ ಇರುತ್ತೆ ಇವಾಗ, ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ, ಒಬ್ಬರು ಇಬ್ಬರು ಇರ್ತಾರೆ.
Correct correct.
ಸೊ ಏನಾಗ್ತಾ ಇದೆ ಅಂದರೆ ಇವಾಗ ಏನೂ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಲ್ಲ. ಮತ್ತು ಹೆಂಗಸರಿಗೆ ಇನ್ನೊಂದು ಏನು ಅಂತಂದರೆ, ಗೃಹಿಣಿಯರಿಗೆ ಒಂದ್ಸಲ ಮದುವೆ ಆಗಿ ಮಗು ಆಯಿತು ಅಂತಂದರೆ ಅವರು ಫಿಸಿಕಲ್ ಆ್ಯಕ್ಟಿವಿಟಿ ಬೇಡ ಅಂತ ಡಿಸೈಡ್ ಮಾಡ್ಕೊಂಬಿಡ್ತಾರೆ ಅವರು.
ಹ್ಞೂ ಬೇಡ ಹ್ಞೂ
ಆಯ್ತಲ್ಲ ಬಿಡು ಇನ್ನೇನು ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಯಾಕೆ ಬೇಕು ಅಂದರೆ ನಾನು ಚೆನ್ನಾಗಿ ಕಾಣೋಕೆ ಮಾತ್ರ ಅಂತ ಅನ್ಕೊಂಡಿದ್ದಾರೆ.
ಹ್ಞೂ
ನಾನು ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅಂದರೆ ಫಿಸಿಕಲ್ ಆ್ಯಕ್ಟಿವಿಟಿ ಬೇಕು. ಈಗ ಯಾಕೆ ನನಗೆ ಮಗಳಾಯಿತು, ಮಗಳು ಮದುವೆ ಆಯಿತು, ಅಥವಾ ಮೊಮ್ಮಗು ಬಂತು, ಅಥವಾ ತುಂಬ ಏಜ್ ಆಯಿತು, ಈಗ ಯಾಕೆ ಅಂತ.
ಕರೆಕ್ಟ್. ಹ್ಞೂ ಹ್ಞೂ
ಬಟ್ ಯಾವಾಗಲೂ ಅಷ್ಟೇ ಫಿಸಿಕಲ್ ಆ್ಯಕ್ಟಿವಿಟಿ ಏನಕ್ಕೆ ಬೇಕು ಅಂದರೆ ನೀವು ಯಾರನ್ನೋ ಮೆಚ್ಚೋಕ್ಕೆ ಚೆನ್ನಾಗಿ ಕಾಣಬೇಕು ಅಲ್ಲ. ಕನ್ನಡಿ ಮುಂದೆ ನಿಂತರೆ ನೀವು ಕನ್ನಡಿ ನೋಡಿ ನಿಮ್ಮನ್ನು ಕನ್ನಡಿ ನೀವು ಚೆನ್ನಾಗಿದೆ ಅನ್ನೋ ಥರ ಇರಬೇಕು. ನಾವು ನನಗೆ ನಾನು ಮೆಚ್ಕೋಬೇಕು, ಯಾರನ್ನೋ ನಾನು ಮೆಚ್ಚೋಕ್ಕೆ ನಾನು ಫಿಸಿಕಲ್ ಆ್ಯಕ್ಟಿವಿಟಿ ಎಲ್ಲ ಇಟ್ಕೊಂಡು ನಾನು ಸಣ್ಣಕ್ಕೆ ಚೆನ್ನಾಗಿ ಒಂದು ಒಳ್ಳೆ ವೆಯ್ಟ್ ಇರಬೇಕು ಅಂತೇನಿಲ್ಲ.
ಹ್ಞೂ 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 ಹ್ಞೂ
ನಾನು ನೋಡ್ಕೊಂಡಾಗ ನನಗೆ ಕಾನ್ಫಿಡೆನ್ಸ್ ಬರುತ್ತದು.
ಕರೆಕ್ಟ್ ಕರೆಕ್ಟ್.
ಯಾವುದೇ ಒಬ್ಬ ವ್ಯಕ್ತಿಗೆ ಅವನು ಚೆನ್ನಾಗಿ ಕಂಡಾಗ ಕಾನ್ಫಿಡೆನ್ಸ್ ಲೆವೆಲ್ಲು ಇನ್ಕ್ರೀಸ್ ಆಗುತ್ತೆ.
ಹ್ಞೂ ಆ್ಯಕ್ಚುಲಿ ಫಿಸಿಕಲ್ ಆ್ಯಕ್ಟಿವಿಟಿಯ ಮೊದಲನೇ ಬೆನಿಫಿಟ್ ಏನಂತಂದರೆ ನೀವು ಆ್ಯಕ್ಚುಲಿ ನಿಮ್ಮ ಹೆಲ್ತ್ ಚೆನ್ನಾಗಾಗುತ್ತೆ. ಅದ್ರ ಬೈ ಪ್ರಾಡಕ್ಟ್ ಏನಂದ್ರೆ ನೀವು ನೋಡೋಕೆ ಚೆನ್ನಾಗಿ ಕಾಣಿಸ್ತೀರ.
ಚೆನ್ನಾಗಿ ಕಾಣ್ತಿರೋ ಕಾನ್ಫಿಡೆನ್ಸ್.
ಸೊ ನೋಡೋಕೆ ಚೆನ್ನಾಗಿ ಕಾಣೋದೇ ಮೊದಲನೇದಲ್ಲ, ಮೊದಲನೇದು ಏನಂದರೆ ನಿಮ್ಮ your health will improve.
ಹೌದು ಹೌದು, ಆ Confidence level ಈಗ ನೋಡಿ, ನಾವು ತುಂಬ ಚೆನ್ನಾಗಿ ಏನೋ ಡ್ರೆಸ್ ಮಾಡ್ಕೊಂಡು ಹೋದಾಗ ಅವತ್ತಿನ ದಿನ ನಮ್ಮ ಕಾನ್ಫಿಡೆನ್ಸ್ ಚೆನ್ನಾಗಿರುತ್ತೆ.
Yeah, that's very important. Okay. ಹ್ಞೂ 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 ಕರೆಕ್ಟ್ ಕರೆಕ್ಟ್
ನಾವು ಹೆಂಗೆಂಗೋ ಹೋದಾಗ ಎಲ್ಲ ನನ್ನೇ ನೋಡ್ತಿದ್ದಾರೇನೋ ಅದೊಂಥರ ಫೀಲಿಂಗ್ ಬಂದ್ಬಿಡುತ್ತೆ, ಆ ಕಾನ್ಫಿಡೆನ್ಸ್ ಲೆವೆಲ್ ಕಮ್ಮಿ ಆಗುತ್ತೆ.
ಕರೆಕ್ಟ್
ಇಲ್ಲಿ ಎಲ್ಲ ಪ್ರಾಬ್ಲಮ್ಮು ಶುರು ಆಗೋದೇನೆ ಈ ಒಂದು adulthood ಗೆ ಬರ್ತೀವಲ್ಲ, ಇಲ್ಲಿವರೆಗೂ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೇ ಇರೋದಿಲ್ಲ, ಅಷ್ಟು ಸೋಂಬೇರಿಗಳಾಗಿರ್ತೀವಿ. ನಂತರ ಏನಾಗುತ್ತೆ, ಶುರು ಆಗುತ್ತೆ, ಮಂಡಿ ನೋವು ಶುರು ಆಗುತ್ತೆ, ಬ್ಯಾಕ್ ಪೇಯ್ನ್ ಶುರು ಆಗುತ್ತೆ, ಎಲ್ಲ ಥರದ ಪ್ರಾಬ್ಲಮ್ಮು ಶುರು ಆಗುತ್ತೆ. ಡಾಕ್ಟ್ರ್ ಹತ್ರ ಹೋದಾಗ ಅವ್ರು ಹೇಳ್ತಾರೆ, ನೋಡಿ ಫಿಸಿಕಲ್ ಆ್ಯಕ್ಟಿವಿಟಿ ನೀವು ಮಾಡಿಲ್ಲ, ವೆಯ್ಟ್ ಎಲ್ಲ ಜಾಸ್ತಿ ಆಗಿದೆ, ಮೂಳೆ ಸ್ಟ್ರೆಂತ್ ಇಲ್ಲ, ಹಾಗಾಗಿ ನೀವು ಇದನ್ನೆಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಅವಾಗ it is too late. ಏನಕ್ಕೆ ಅಂತಂದರೆ ನೀವು ಇಷ್ಟು ವರ್ಷನೇ ಮಾಡ್ದಲೆ ಕೊನೆಗೆ ಪ್ರಾಬ್ಲಮ್ ಆದಮೇಲೆ ನೀವು ನಾನು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿ ನಾನು ಚೆನ್ನಾಗಿರ್ತೀನಿ ಅನ್ನೋದು ಸಾಧ್ಯ ಇಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ಅದು ತುಂಬ ಲೇಟ್ ಆಗೋಕ್ಕೆ ಮೊದಲು ನಾವು ಒಂದು ಆ್ಯಕ್ಟಿವಿಟಿಗಳನ್ನು ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಅನಿಸುತ್ತೆ.
ಫಿಸಿಕಲ್ ಆ್ಯಕ್ಟಿವಿಟಿನ ತುಂಬ ಒಳ್ಳೆಯದು. ನಿಮ್ಗೊಂದು ನಂದೇ ಹೇಳ್ತೀನಿ, ಒಂದು ನಾನು ಮಾಡೋ ತಪ್ಪೇ ಹೇಳ್ತೀನಿ. ನಾನು ಫಿಸಿಕಲಾಗಿ ಆ್ಯಕ್ಟಿವ್ ಆಗಿ ಬೆಳಗ್ಗೆ ಏನೋ ಒಂದಷ್ಟು ಮಾಡೋಕ್ಕೆ ಶುರು ಮಾಡಿದ್ದೆ, ಜಾಗಿಂಗ್ ಹೋಗೋದು, ಯೋಗಾಸನ ಮಾಡೋದೆಲ್ಲ. ಬಟ್ ಏನಂದರೆ ಒಂದು ತಪ್ಪು ನಾವು ಕೆಲಸ ಮಾಡೋರು ಏನು ಮಾಡ್ತೀವಿ ಅಂದರೆ ಮೇಡಮ್, ನೀವು ಬಹುಶಃ ನೀವು ಮಾಡ್ತಿರ್ಬೋದು, ನಾವು ಜರ್ನಲಿಸ್ಟ್ಗಳೇ ನಮಗೇನಂದರೆ ಬೆಳಗ್ಗೆ ಎದ್ದ ತಕ್ಷಣ ಪೇಪರ್ ನೋಡಲೇಬೇಕು, ಅದೊಂದು ಮೈಂಡ್ಸೆಟ್ ಕ್ರಿಯೇಟ್ ಆಗಿರುತ್ತೆ.
ಹೌದೌದು.
ಎರಡನೇ ದಿನದ ಮೊಬೈಲ್ ನೋಡ್ತೀವಿ ನಾವು. ಏನಾಗುತ್ತೆ, ಅವತ್ತಿನ ದಿನದ ಕೆಲಸಗಳ ಒಂದು ಏನು ಮುನ್ಸೂಚನೆ ನಮ್ಗೆ ಅಲ್ಲಿ ಸಿಕ್ಕ ತಕ್ಷಣ ನಮ್ಮ ಅಟೆನ್ಷನ್ ಡೈವರ್ಟ್ ಆಗ್ಬಿಡುತ್ತೆ.
ಇದು ನಿಂತಾಯ್ತು. ಹೌದು.
ನಾವು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋಕ್ಕೆ ಮನಸ್ಸೇ ಬರಲ್ಲ.
ಹೌದು
ಏನಿದ್ರು ಇವತ್ತು ಸಂಜೆ, ಇವತ್ತು ಮಧ್ಯಾಹ್ನ, ಇವತ್ತು ಬೆಳಗ್ಗೆ, ನಾಳೆ ಮೀಟಿಂಗು, ಇವತ್ತು ಕೆಲಸ, ಪ್ರೆಸೆಂಟೇಷನು, ಇದೇ ಯೋಚನೆ ಬರೋಕ್ಕೆ ಶುರು ಆಗುತ್ತೆ. ಸೊ ಹೀಗಾಗಿ ಮೊನ್ನೆ ನಾನು ಒಬ್ಬರ ಜೊತೆ ಮಾತಾಡಿದೆ, ಈ ಆದರ್ಶ್ ಡೆವಲಪರ್ಸ್ ಓನರು ಜೈಶಂಕರ್ ಸರ್ ಅಂತ, ಅವ್ರ ಜೊತೆ ಮಾತಾಡಿದೆ. ಅವ್ರು ಹೇಳಿದರು, ನಾನು ಬೆಳಗ್ಗೆ 9 ಗಂಟೆ ತನಕ ಮೊಬೈಲ್ ನೋಡೋದೇ ಇಲ್ಲ ಅಂದರು ಅವ್ರು.
ಹೌದು.
ಏನಾದರೂ ಕಾಲ್ ಬರಲಿ, ಏನಾದರೂ ಆಗಲಿ, I don't touch.
ಹ್ಞೂ ಹ್ಞೂ
ನಾನು ಹೋಗಿ ನಂದೆಲ್ಲ ಮುಗಿಸ್ಕೊಂಡು ಯೋಗಾಸನ ಎಲ್ಲ ಮಾಡ್ಕೊಂಡು ಬಂದು ಫ್ರೆಶ್ ಆದಮೇಲೆ ನೋಡಿ.
ಹ್ಞೂ
ನನಗನ್ನಿಸ್ತು ನಾನು ಅದನ್ನು ಕಲಿತ್ರೆ ಎಷ್ಟು ಒಳ್ಳೇದು ಅಂತ ನನಗನ್ನಿಸ್ತಾ ಇದೆ.
ಖಂಡಿತ ಸರ್, ತುಂಬ ಜನ ಇದನ್ನು ಏಕೆಂದರೆ ಫಾಲೋ ಅಪ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೋಸ್ಕರನೇ ನ್ಯೂರೋ ಸೈಂಟಿಸ್ಟ್ ಹೇಳೋದು, ನೀವು ಬೆಳಗ್ಗೆ ಎದ್ದಾಗ ಮೊಬೈಲ್ ನೋಡಬಾರ್ದು ಅಂತಾರೆ ಒಂದು 2 ಅವರ್ಸ್.
ಹ್ಞೂ ಹ್ಞೂ
ಏಕೆಂದರೆ ನಮ್ಮದು ಆಲ್ಫಾ ವೇವ್ ಇರುತ್ತೆ ಮೈಂಡ್, ಅದು ಇಮಿಡಿಯೇಟಾಗಿ ಮೊಬೈಲ್ ನೋಡಿದ್ರೆ ಬೀಟಾಗಿ ಬಂದ್ಬಿಡುತ್ತೆ.
ಹ್ಞೂ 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 ಹ್ಞೂ
ಬೀಟಾ ಅನ್ನೋದು ಅಲರ್ಟ್ನೆಸ್ ಅದು. ಅದರಲ್ಲಿ ಏನೇನೋ ನ್ಯೂಸ್ ನೋಡ್ತೀವಿ, ಏನೋ ನೋಡ್ತೀವಿ, ಡಿಸ್ಟರ್ಬ್ ಆಗ್ತೀವಿ, ಹೋಲ್ ನೈಟ್ ಹೋಲ್ ಡೇ ನಮ್ಮದು ಹಾಳಾಗುತ್ತೆ. ಹಾಗಾಗಿ ನೀವು ಮಲಗಕ್ಕೆ 2 ಅವರ್ಸ್ ಮೊದಲು ಮೊಬೈಲ್ ನೋಡಬಾರ್ದು, ಸ್ಕ್ರೀನ್ ಎಡಿಕ್ಷನ್ನು.
ಹ್ಞೂ
ಆಮೇಲೆ ಎದ್ದು 1 ಅವರ್ ಆದ್ರೂ ನೀವು ಅದನ್ನು ನೋಡಬಾರ್ದು. ಎಲ್ಲ ನಿಮ್ಮದು ರುಟೀನ್ ಎಲ್ಲ ಆದಮೇಲೆ ನೀವು ನೋಡಬೇಕು ಅನ್ನೋದು ಅದು ನ್ಯೂರೋ ಸೈಂಟಿಸ್ಟ್ಗಳು ಅದನ್ನು ಹೇಳ್ತಾರೆ. ಹೀಗಾಗಿ ಫೈನಲಿ physical health ಯಾವ ಥರ ನಾವು ಇಟ್ಕೋಬೇಕು ಅಂತ ನಾವು ಓವರಾಲ್ ಆಗಿ ನೋಡೋದಾದರೆ, ಒಂದು ನಾವು what ever may be, ನೀವು ಏನೇ ಆಗಿರಲಿ, ಎಷ್ಟೇ ಬ್ಯುಸಿ ಆಗಿರಲಿ, ಒಂದು minimum 30 minutes to 1 hour, 30 to 60 minutes ಒಂದು ವಾಕ್ ಮಾಡೋದೇ ಆಗಲಿ, ಏನಾದರೂ ಒಂದು ಆ್ಯಕ್ಟಿವಿಟಿ ನಿಮಗೆ ಖುಷಿ ಆಗೋದು. ಸ್ವಿಮ್ಮಿಂಗ್ ಅಂತೂ the best ಅಂತ ಅನ್ಬೋದು, ಶಟ್ಲ್ ಬ್ಯಾಡ್ಮಿಂಟನ್ ಆಗ್ಬೋದು, ಅಥವಾ ಏನೂ ಇಲ್ಲ ಅಂತಂದರೆ ವಾಕ್ ಮಾಡ್ಬೋದು. ಇಂಥದ್ದು ಒಂದು 30 ಮಿನಿಟ್ಸು ಮಾಡ್ಬೋದು, ಅಥವಾ maximum 1 hour, not more than 1 hour every day ಅದನ್ನು ಒಂದು ಮಾಡ್ಕೊತ ಬಂದರೆ ಒಳ್ಳೆ ಫಿಸಿಕಲ್ ಇದು ಬರುತ್ತೆ. ಮತ್ತು ಮನೇಲೇ ಬೇಕಾದ್ರೆ ಥ್ರೆಡ್ಮಿಲ್ ಇರ್ಬೋದು, ನೀವು ಹೊರಗಡೆ ಹೋಗಿ, ಏಕೆಂದರೆ ಥ್ರೆಡ್ಮಿಲ್ ಒನ್ಸ್ ಅಗೇನ್ ಮಿಷನ್ನು, ಆಮೇಲೆ ಅದು ನಿಮಗೆ ಒಂದೇ ಥರ ನಿಮ್ಮದು ಸ್ಪೀಡು ಒಂದೇ ಇದರಲ್ಲಿರುತ್ತೆ. ಸೊ ಒಂದು ಬಹಳ ವರ್ಷಗಳಾದಮೇಲೆ ನಿಮಗೆ ನೀ ಪೇನು ಸಹ ಬರ್ಬೋದು. ಆದರೆ ನೀವು ಹೊರಗಡೆ ಹೋದಾಗ ಏನಾಗುತ್ತೆ ಅಂದರೆ, ನಿಮಗೆ ತುಂಬ ಬೆನಿಫಿಟ್ ಇಲ್ಲದೆ ಹೋದ್ರು, ಅಂದರೆ ವೆಯ್ಟ್ ಲಾಸ್ಗೆಲ್ಲ ಅಷ್ಟೊಂದು ಥ್ರೆಡ್ಮಿಲಲ್ಲಿ ಚೆನ್ನಾಗಿ ಬರುತ್ತೆ, ಬಟ್ ಹೊರಗಡೆ ನಿಮ್ಗೆ ಅಷ್ಟು ಇಲ್ಲ ಅಂದರೂ ನೀವೇನು ಮಾಡ್ತೀರಾ, ಹೊರಗಡೆ ಹೋದಾಗ ವಾಕ್ ಮಾಡಬೇಕಾದ್ರೆ ನೇಚರ್ ನೋಡ್ತೀರಾ, ಏನೋ ಪಕ್ಷಿ ಒಂದು ಸಾಂಗ್ ಕೇಳ್ಬೋದು, ಅಥವಾ ಬಿಸಿಲಿರುತ್ತೆ, ಗಾಳಿ ಬೀಸ್ತಾ ಇರುತ್ತೆ.
ಬಿಸಿಲು, ಬೇಸಿಕಲಿ ಬಿಸಿಲು.
ನೇಚರಲ್ಲಿ ನಾನು ಹೇಳಿದೆ ನ್ಯಾಚುರಲ್ ಕಿಲ್ಲರ್ ಸೆಲ್ಸ್ಗಳು ನಿಮಗೆ ತುಂಬ ಚೆನ್ನಾಗಿ ಬಿಡುಗಡೆ ಆಗುತ್ತೆ, ಇಮ್ಯುನೋಗ್ಲೋಬಿನ್ ಬಿಡುಗಡೆ ಆಗುತ್ತೆ. ಹಾಗಾಗಿ ಹೊರಗಡೆ ಅದನ್ನು ವಾಕ್ ಮಾಡೋದನ್ನು ಸಾಯಂಕಾಲ ಅಥವಾ ಬೆಳಿಗ್ಗೆ ಯಾವುದಾದ್ರೂ ಒಂದು, ಅಥವಾ ಬೆಳಿಗ್ಗೆ ಆದರೆ ವಿಟಮಿನ್ ಡಿ ನಿಮಗೆ ಸೂರ್ಯನ ಬೆಳಕಿಗೆ ನಾವು ಇದಾಗುತ್ತಲ್ಲ, ವಿಟಮಿನ್ ಡಿ ಉತ್ಪಾದನೆ ಆಗುತ್ತೆ, ನಿಮಗೆ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ನು ಚೆನ್ನಾಗಾಗುತ್ತೆ. ಇದ್ರ ಜೊತೆಗೆ ನೀವು ಇದು ಒಂದು ಇಂಪಾರ್ಟೆಂಟ್ ಆ್ಯಕ್ಟಿವಿಟಿ ಆದರೆ, ಆಮೇಲೆ ನೀವು ಸ್ವಲ್ಪ ಸಸ್ಯಾಹಾರನ ಜಾಸ್ತಿ ಸೇವನೆ ಮಾಡಬೇಕಾಗುತ್ತೆ. ಸಸ್ಯಾಹಾರ ಸೇವನೆ ಮಾಡಿದಾಗ ಏನಾಗುತ್ತೆ ಅಂದರೆ, ನಾನು ಗಟ್ ಮೈಕ್ರೋಬ್ಸ್ ಬಗ್ಗೆ ಹೇಳಿದೆ, ನಿಮ್ಮ ಒಳಗಡೆ ಇರೋ ಬ್ಯಾಕ್ಟೀರಿಯಾಕ್ಕೆ ಫುಡ್ಡು ನೀವು ಏನು ಕೊಡ್ತೀರಾ ಅಂದರೆ ಸಸ್ಯಾಹಾರನೇ. ನೀವು ನಾರಿನಾಂಶದಿಂದ ಕೂಡಿದ ಸಸ್ಯಾಹಾರ ಎಷ್ಟು ಕೊಡ್ತೀರಾ, ನಿಮ್ಮ ಗಟ್ ಮೈಕ್ರೋಬ್ಸ್ ಅಷ್ಟು ಚೆನ್ನಾಗಿರುತ್ತೆ. ಅದು ಎಲ್ಲಿವರೆಗೆ ಚೆನ್ನಾಗಿರುತ್ತೆ, ಇಡೀ ನಮ್ಮ ದೇಹ ಚೆನ್ನಾಗಿರುತ್ತೆ. ನಮ್ಮ physical health, mental health, social health, ಎಲ್ಲ ಹೆಲ್ತ್ನು ಅದನ್ನ ಕಂಟ್ರೋಲ್ ಮಾಡೋದೇ ಗಟ್ ಮೈಕ್ರೋಬ್ಸ್. ನಮ್ಮ ಬ್ರೈನ್ನ ಕಂಟ್ರೋಲ್ ಮಾಡುತ್ತೆ ಗಟ್ ಮೈಕ್ರೋಬ್ಸ್. ಏನಂದರೆ ಇದು ಸೆರೋಟೋನಿನ್ ಹಾರ್ಮೋನ್ ಬಿಡುಗಡೆ ಮಾಡುತ್ತೆ ಈ gut microbes. Vitamin K, small chain fatty acid, serotonin. Serotonin ಮೆಲಟೋನಿನ್ಗೆ precursor. ಇದು ಹೆಂಗೆ ಹೆಂಗೆ ಲಿಂಕ್ ಇದೆ ಅಂತಂದರೆ ಆಶ್ಚರ್ಯ ಆಗ್ಬಿಡುತ್ತೆ. ಹಾಗಾಗಿ melatonin is a magic hormone. ಅದು ನಿಮ್ಗೆ ಕರೆಕ್ಟಾಗಿ ಬಿಡುಗಡೆ ಆಯಿತು ಅಂದರೆ ಯಾವ ಕಾಯಿಲೆನೂ ಬರೋದಿಲ್ಲ ಅದು. ಆ ಥರ ಅದು ಚೆನ್ನಾಗಿರ್ಬೇಕು ಅಂದರೆ ನಿಮಗೆ ಸಸ್ಯಾಹಾರ ಸೇವನೆ ಮಾಡಬೇಕು. ಅಂದರೆ ಮಾಂಸಾಹಾರ ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ, ಅಕೇಶನ್ ಯಾವಾಗ್ಲಾರು. ಬಟ್ ಬೇಸಿಕಲಿ ಸಸ್ಯಾಹಾರ ಚೆನ್ನಾಗಿತ್ತು ಅಂದರೆ ನಿಮ್ಮ ಒಳ್ಳೆ ಬ್ಯಾಕ್ಟೀರಿಯಾಗಳು ಚೆನ್ನಾಗಿರುತ್ತೆ. ಇದರ ಜೊತೆಗೆ ನೀವು
ನಾವು ಒಂದ್ಸಲ ಬರೀ ಈ ಒಂದು ಹಾರ್ಮೋನ್ಗಳ ಬಗ್ಗೆ ಒಂದ್ಸಲ ಮಾತಾಡೋಣ.
ಆಮೇಲೆ ಇದ್ರ ಜೊತೆಗೆ ನೀವು ನೀರು ಚೆನ್ನಾಗಿ ಕುಡಿಬೇಕು. 3 ಲೀಟರ್ಸ್. ನೀವು ಎಂಥ ವಿಷ ತಗೊಳ್ಳಿ, ಈಗ ಕೆಲವೆಲ್ಲ ನಾವು ಇನ್ನೊಂದು ಎಪಿಸೋಡಲ್ಲಿ ಮಾಡಿದ್ವು, ಹರ್ಬಲ್ ಡ್ರಿಂಕ್ಸ್ ಅಂತ ಮಾಡಿದ್ವು. ಬಹಳಷ್ಟು ಜನ ಒಳ್ಳೆ ಕಾಮೆಂಟು ಹಾಕಿದ್ರು, ನಾವು ತಗೊಂತಾ ಇದ್ದೀವಿ, ಚೆನ್ನಾಗಿದ್ದೀವಿ ಅಂತೆಲ್ಲ ಹೇಳಿದ್ರು. ಅದು ಅವರವರ ಇಂಡಿವಿಜುವಲ್ ಇದು. ನೀವು ಏನೇ ತಗೊಳ್ಳಿ ನೀರು ಕುಡೀರಿ ಅಂತ ನಾನು ಹೇಳೋದು. ನೀವು ಏನಾರು ಸೇವನೆ, ಈಗ ಹೊರಗಡೆ ಹೋಗಿ ಏನೋ ಜಂಕ್ ಆಹಾರ ತಿಂದಿದ್ದೀರಾ, ಚೆನ್ನಾಗಿ ನೀರು ಕುಡೀರಿ. ನೀರು ಹೆಂಗಿದೆ ಅಂತಂದರೆ ಡಿಟಾಕ್ಸಿಫಿಕೇಶನ್ ಪ್ರಾಸೆಸ್ ಫಿಲ್ಟರ್ ಆಗ್ತಾ ಹೋಗುತ್ತೆ. ಹಾಗಾಗಿ 2 to 3 litres of water ನೀವು ತಗೊಂಡಷ್ಟು ನಿಮ್ಮ ಕಿಡ್ನಿ, ನಿಮ್ಮ ಒಳಗಡೆ ಎಲ್ಲದೂ ತುಂಬ ಚೆನ್ನಾಗಿರಬೇಕು ಅಂತಂದರೆ ನೀವು ನೀರು ಕುಡಿಬೇಕು. ಇದ್ರ ಜೊತೆಗೆ ನೀವು ಆಹಾರ ಸೇವನೆ ಮಾಡ್ತಿರಲ್ಲ, ಈಗ ರಾತ್ರಿ ಹೊತ್ತು ಊಟ ಮಾಡ್ತೀರಾ, ಊಟ ಮಾಡೋದಕ್ಕೂ ಮಲಗೋಕ್ಕೂ 2 ಅವರ್ಸ್ ಗ್ಯಾಪ್ ಕೊಡಲೇಬೇಕು ನೀವು. ಇಲ್ಲ ಅಂತಂದ್ರೆ ಏನಾಗುತ್ತೆ, ಊಟ ತುಂಬ ಜನ ನಮ್ಮಲ್ಲಿ ಯಾವ ಥರ ಅಂದರೆ ಲೇಟ್ ನೈಟ್ ಊಟ ಮಾಡೋದು. ಕೆಲವರು 10, 10:30, 11 ಗಂಟೆಗೆ ಊಟ ಮಾಡ್ತಾರೆ. ಆಮೇಲೆ ಇತ್ತೀಚೆಗೆ ನಮ್ಮ ಯುವ ಜನತೆ ಲೇಟ್ ನೈಟ್ ಪಾರ್ಟಿಗಳು ಅಂತ ಹೋಗ್ತಾರೆ, ಎಲ್ಲ ಚೆನ್ನಾಗಿ ತಿಂತಾರೆ, ಎಲ್ಲೋ ಬಂದು ಹೆಂಗೆ ಅಂದರೆ ಈ ವಿಯರ್ ಟೈಪ್ ಆಫ್ ಇದಿದ್ರೆ ಕೊನೆ ಒಂದಿನ ಯಾರಿಗೂ ಏನೂ ಆಗಲ್ಲ ಸರ್, ಅವ್ರ ಹೆಲ್ತೇ ಹಾಳಾಗುತ್ತೆ. ನಾವು ಯಾರಿಗೂ ಹೇಳ್ಬೋದು ನೋಡಿ ಹಿಂಗೆ ಅಂತ, ಬಟ್ ಕೇಳಲಿಲ್ಲ ಅಂದರೆ.
ಇದು ನಾನು ಮಾಡಿರೋದ್ರಿಂದ ನಾನು ನೋಡ್ತಾ ಇದ್ದೀನಿ, ನಾನು ಮಾಡಿರೋದ್ರಿಂದ.
ಹಾಂ,
ಸೊ ಬಟ್ ಏನಂದರೆ ಇದನ್ನು ಮಿನಿಮೈಸ್ ಮಾಡಬೇಕು.
ಹೌದು
ಇದು ಯಾವುದೋ ಒಂದಿನ ಲೇಟ್ ಆಗುತ್ತೆ, ತೊಂದರೆ ಇಲ್ಲ, ಬಟ್ ಅದೇ ಒಂದು ರೆಗ್ಯುಲರ್ ಹ್ಯಾಬಿಟ್ಟು ಪ್ರತಿ ವಾರ ಮಾಡುವಂಥದ್ದು ದೇವರಣೆ ಅದು it will not good.
ಹೌದು, ಒಳ್ಳೇದಲ್ಲ. ಈಗ ಕೆಲವು ಸಲ ಎಲ್ಲೋ ಹೋಗಿರ್ತೀರ ನೀವು, ಒಂದು ಮದುವೆ ಮನೆಗೆ ಹೋಗ್ತೀರಾ, ಲೇಟ್ ಆಯಿತು ಊಟ, ಫೈನ್.
ಹ್ಞೂ
ಬಟ್ ಎವ್ರಿ ಡೇ ನಾನು 10 ಗಂಟೆಗೆ ಊಟ ಮಾಡಿದ ತಕ್ಷಣ ಹೋಗಿ ಮಲಗ್ತೀನಿ ಅನ್ನೋದಿದೆಯಲ್ಲ, ನಿಮ್ಮದು ಡೈಜೆಷನ್ ಸರಿಯಾಗಲ್ಲ. ನೀವು ಮಲಗಬೇಕಾದ್ರೆ ನಿಮ್ಮ ಹೊಟ್ಟೆ ಖಾಲಿ ಇರಬೇಕು.
ಹ್ಞೂ
ಖಾಲಿ ಅಂತಂದರೆ ಡೈಜೆಷನ್ ಪ್ರಾಸೆಸ್ಸು ಆದಾಗ ನೀಟಾಗಿ ಅದೆಲ್ಲ ಆಗೋಗಿದ್ರೆ ಒಳ್ಳೆ ಹಾರ್ಮೋನ್ ಮೆಲಟನಿನ್ ಅವಾಗ ರಿಲೀಸ್ ಆಗೋದು. ಬೆಳಗ್ಗೆ ಏಳಾದಾಗ ನಿಮಗೆ ಎಷ್ಟು ಫ್ರೆಶ್ ಆಗಿರ್ತೀರ. ಕೆಲವರಿಗೆ ನಿದ್ದೆ ಮಾಡಿ ಎದ್ರೂ ಸುಸ್ತಿರುತ್ತೆ. ಕಾರಣ ಏನಂತಂದರೆ ಅವ್ರಿಗೆ ಒಳ್ಳೆ ಹಾರ್ಮೋನ್ಗಳು, ಗ್ರೋತ್ ಫ್ಯಾಕ್ಟರ್ ಆಗಿರ್ಬೋದು, ಕೆಲವೆಲ್ಲ ಒಳ್ಳೆ ಹಾರ್ಮೋನು ಮೆಲಟನಿನ್ ಆಗಿರ್ಬೋದು, ಇಂಥದ್ದು ಯಾವುದೂ ರಿಲೀಸ್ ಆಗಿರಲ್ಲ. ಹಾಗಾಗಿ ನಾವು 2 ಅವರ್ಸ್ ಅರ್ಲಿ ಮಾಡಲೇಬೇಕು. ಮೊದಲು ನೋಡಿ ಕೆಲವೊಂದು ನಮ್ಮ ಕಲ್ಚರಲ್ಲೇ ಇತ್ತು. ಈಗ ಜೈನರು ಅವರೆಲ್ಲ ಏನು ಮಾಡೋರು ಹೇಳಿ, ಸಾಯಂಕಾಲ ಒಂದು ಆಗತ್ ಮೊದಲೇ ಊಟ ಮಾಡಬೇಕು ಅಂದರೆ ಹುಳ ಉಪ್ಪಟ ಬಿದ್ದು ಬಿಡುತ್ತೆ ಅಂತ. ಅದಕ್ಕಿಂತ ಮುಖ್ಯ ಇದು ಸೈನ್ಸ್.
ಹ್ಞೂ
ಅದು ಅವಾಗೆಲ್ಲ ದೀಪಗಳಿತ್ತು, ಹುಳ ಉಪ್ಪಟ ಬೀಳಬಹುದು ಅನ್ನೋದು ಇರಬಹುದು. ಬಟ್ ಇನ್ನೊಂದು ಸೈಂಟಿಫಿಕ್ ಆಗಿ ನಾವು ನೋಡೋದಾದರೆ ಬೇಗ ಅರ್ಲಿ ಊಟ ಮಾಡೋದ್ರಿಂದ ನಮ್ಮದು ಡೈಜೆಷನ್ನು ಚೆನ್ನಾಗಾಗುತ್ತೆ. ಮತ್ತು ಇನ್ನೊಂದು ಮುಖ್ಯವಾಗಿ ನಾವು ಹೇಳಬೇಕು ಅಂತಂದರೆ ಸ್ಕ್ರೀನ್ ಅಡಿಕ್ಷನ್ನು. ದಯವಿಟ್ಟು ಮಲಗಕ್ಕೆ 2 ಅವರ್ಸ್ ಮೊದಲು ಯಾವುದೇ ಕಾರಣಕ್ಕೂ ಮೊಬೈಲ್ ಆಗಲಿ TV ಆಗಲಿ ಯಾವುದು ನೋಡಬಾರ್ದು. ನೀವು 10 ಗಂಟೆಗೆ ಮಲಗ್ತೀವಿ ಅಂದರೆ 8 ಗಂಟೆಗೆ ಕ್ಲೋಸ್. ಅಲ್ಲ, ನಿಜವಾಗ್ಲೂ ಇಲ್ಲ, ನೀವು ಮಾಡಲಿಲ್ಲ ಅಂದರೆ ತೊಂದರೆ ನಮಗೆ ಆಗೋದು.
ಇಲ್ಲ, ಅದು ನಾನು ಅನುಭವಿಸ್ತೀನಿ. ಏನಂದರೆ ನಾನು ಮಲ್ಕೋಕ್ಕಿಂತ ಮುಂಚೆ ಫ್ಲಿಪ್ ಬೋರ್ಡ್ ಅಂತ ಒಂದು ಆ್ಯಪ್ ಇದೆ ಮೇಡಮ್, ಅದನ್ನು ನೋಡಿ ಮಲ್ಕೋತಿದ್ದೆ. ಫ್ಲಿಪ್ ಬೋರ್ಡಲ್ಲಿ ಅಂದರೆ ಬೇರೆ ಬೇರೆ ಮ್ಯಾಗ್ಝಿನ್ಗಳಲ್ಲಿರುವಂಥ ಎಲ್ಲ ಇಂಟ್ರೆಸ್ಟಿಂಗ್ ಟಾಪಿಕ್ಗಳನ್ನ ಅವರು ಕೊಡ್ತಾರೆ, ಒಂದೇ ಕಡೆ ಸೆಗ್ರಿಗೇಟ್ ಮಾಡಿ, ಅದು ಒಂಥರ ಅಗ್ರಿಗೇಟರ್ ಥರ. ಅದರಲ್ಲಿ ಎಷ್ಟೊಂದು ಬೇರೆ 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 ನ್ಯೂಸ್ ನೋಡ್ತಿದ್ದೆ ಅಂತಂದರೆ ನಿದ್ದೆನೇ ಬರ್ತಿರ್ಲಿಲ್ಲ, ಒಂಥರ ಕನ್ಫ್ಯೂಸ್ ಆಗೋದು ಮೈಂಡ್ಗೆ, ಏನು ಅಬ್ಸರ್ವ್ ಮಾಡಬೇಕು. ಆಮೇಲೆ ನಾನು ಮೊಬೈಲ್ನ ಟೇಬಲ್ ಮೇಲೆ ಇಡೋಕ್ಕೆ ಶುರು ಮಾಡಿದೆ ಮಲ್ಕೊಳ್ಳೋಕ್ಕಿಂತ ಮುಂಚೆ. ಅದು ನೋಡೋದು ಬಿಟ್ಟೆ ಸ್ವಲ್ಪ ಆಮೇಲೆ ಹತ್ತಿರ ಇಟ್ಕೋಬಾರ್ದು ಮೊಬೈಲ್ನ.
ಖಂಡಿತ ಮೊಬೈಲ್ ಹತ್ತಿರ ಇಡಬಾರ್ದು.
ಹ್ಞೂ ಹ್ಞೂ
ಆಮೇಲೆ ಮಲಗೋಕೆ ಮೊದಲು ಕಾಫಿ ಕುಡಿಯೋದು, ಟೀ ಕುಡಿಯೋದು, ಇಂಥದ್ದೆಲ್ಲ ಸ್ವಲ್ಪ ಹ್ಯಾಬಿಟ್ ಇರುತ್ತೆ.
ಹ್ಞೂ ಎಸ್.
ಕೆಲವ್ರಿಗೆ ಏನೂ ಆಗಲ್ಲ, ಕೆಲವ್ರಿಗೆ ಅದು ಕುಡಿದ್ರೆ ನಿದ್ದೆನೇ ಬರೋದಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಇಂಥದನ್ನೆಲ್ಲ ನಾವು ಅವಾಯ್ಡ್ ಮಾಡ್ತಾ ಬರಬೇಕು. So more of veg, fruits, ಇಂಥದ್ದು ಸ್ವಲ್ಪ ಇಂಥದ್ದೆಲ್ಲ ನಾವು ಅಳವಡಿಸ್ಕೊಂಡ್ರೆ ನಮ್ಮ physical health ತುಂಬ ಚೆನ್ನಾಗಿರುತ್ತೆ.
ಇದು ಎಲ್ಲಿ ತನಕ, ಯಾವ ವಯಸ್ಸಿನ ತನಕ ಹೇಳಿದ್ರಿ? ಒಂದು 55ರ ತನಕ, 60ರ ತನಕನ ಇದು?
ನಾವು ಬದುಕಿರೋವರೆಗೂ ನಾವು ಒಂದು ಒಳ್ಳೆ ರುಟೀನ್ ಇಟ್ಕೊಂಡ್ರೆ ಈಗ 90 ವರ್ಷ ಆದರೂ ಏನೂ ಆಗಲ್ಲ.
ಅಲ್ಲ, ಹಾಂ, yes yes course.
ಈಗ ನಮಗೆ ಏನು ತೊಂದರೆ ಆಗೋದು ನಮ್ಮ ಜೀವನ ಶೈಲಿ, ಆಹಾರ ಪದ್ಧತಿ, ಹವ್ಯಾಸಗಳು, ಇವು ಮೂರಿಂದನೇ ನಮ್ಮ ದೇಹಕ್ಕೆ ಎಲ್ಲ ಥರದ ಪರಿಪೂರ್ಣ ಆರೋಗ್ಯ. ನಾನು ಹೇಳಿದೆ ಅಲ್ವಾ, physical, mental, social, spiritual, sexual, ಇಷ್ಟಕ್ಕೂ ಕಾರಣ ಈ ಮೂರೇನೆ. ನಮ್ಮ ಜೀವನ ಶೈಲಿ, ನಮ್ಮ ಆಹಾರ ಪದ್ಧತಿ, ನಮ್ಮ ಹವ್ಯಾಸ, ಇವೆಲ್ಲ ಬದಲಾಗಿದೆ. ಇದರಿಂದನೇ ನಾವು ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ದೀವಿ.
ಎಸ್.